ದೇಶದ ಹಿತರಕ್ಷಣೆಗೋಸ್ಕರ ಹಲವಾರು ಯೋಜನೆಗಳಿಗೆ ಅಪಾರ ತ್ಯಾಗ ಮಾಡಿರುವ ಉತ್ತರ ಕನ್ನಡ ಜಿಲ್ಲೆಯ ಯುವಕರಿಗೆ ಉದ್ಯೋಗಾವಕಾಶ ನೀಡುವಲ್ಲಿ ರಾಜ್ಯದಲ್ಲಿ ಆಡಳಿತ ನಡೆಸಿದವರು ವಿಫಲರಾಗಿದ್ದಾರೆ ಎಂಬ ವಾಸ್ತವವನ್ನ ಎಲ್ಲ ಪಕ್ಷದವರು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಳಬೇಕಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಂ ಹೆಬ್ಬಾರ್ ಹೇಳಿದ್ದಾರೆ.
ಅಂಕೋಲಾದ ಅಲಗೇರಿಯಲ್ಲಿ ನಿರ್ಮಾಣಗೊಂಡಿರುವ ಸಾಯಿ ಲಕ್ಷ್ಮಿ ಮ್ಯಾನುಫ್ಯಾಕ್ಚರ್ಸ್ ಅವರ ಕದಂಬ ಮಿನರಲ್ ವಾಟರ್ ಉತ್ಪಾದನಾ ಘಟಕದ ಕಟ್ಟಡ ಉದ್ಘಾಟಿಸಿ ನೀರಿನ ಬಾಟಲ್ಗಳನ್ನು ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ಕೈಗಾ, ನೌಕಾನೆಲೆ, ಕೊಂಕಣ ರೈಲ್ವೆ, ಅಣೆಕಟ್ಟುಗಳು ಹೀಗೆ ಹತ್ತಾರು ಯೋಜನೆಗಳಿಗೆ ಜಿಲ್ಲೆಯ ಸಹಸ್ರಾರು ಕುಟುಂಬಗಳು ತ್ಯಾಗ ಮಾಡಿದ್ದಾರೆ. ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಸಾಕಷ್ಟು ಅವಕಾಶಗಳು ಇದ್ರೂ ಜಿಲ್ಲೆಯ ಯುವ ಜನತೆಗೆ ಅದರ ಪ್ರಯೋಜನವನ್ನ ದೊರಕಿಸಿಕೊಡಲು ಇದುವರೆಗೂ ಸಾಧ್ಯ ಆಗದೇ ಇರೋದಕ್ಕೆ ವಿಷಾದ ಪಡಬೇಕಿದೆ ಎಂದರು. ಇನ್ನು ಜಿಲ್ಲೆಯಲ್ಲಿ ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡಿ ಉದ್ಯೋಗಾವಕಾಶ ಸೃಷ್ಟಿಸಲು ಮುಂದಿನ ದಿನಗಳಲ್ಲಿ ಅರಣ್ಯ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ, ಕೈಗಾರಿಕಾ ಇಲಾಖೆ ಹಾಗೂ ಖಾಸಗಿ ಸಹಭಾಗಿತ್ವದಲ್ಲಿ ವಿಶೇಷ ಯೋಜನೆಗಳನ್ನು ರೂಪಿಸಲಾಗುವುದು ಎಂದ ಅವರು, ಸ್ವಯಂ ಉದ್ಯೋಗ ಮಾಡುವವರಿಗೆ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಮೂಲಕ ಶೀಘ್ರವಾಗಿ ಸಹಾಯ ನೀಡಲಾಗುತ್ತಿದೆ ಎಂದರು.
ಜೀವನದಲ್ಲಿ ಬದುಕುವ ಹಕ್ಕನ್ನೇ ಯಾವ ಕಳ್ಕೊಂಡಿದ್ದಾರೆ. ಅವರ ಭಾವನೆಗೆ ಗೌರವ ಬಾರದೆ ಹೋದಂಥ ರೀತಿಯಲ್ಲಿ ನಡೆದುಕೊಂಡಂಥ ರೀತಿ ಇದೆಯಲ್ಲ, ಇದು ಯಾವ ಸರ್ಕಾರಕ್ಕೂ ಶೋಭಿತಕ್ಕಂಥದ್ದಲ್ಲ, ನನ್ನೂ ಸೇರ. ಅದಕ್ಕಾಗಿಯೇ ನಾನು ಯಾವುದೇ ರಾಜಕೀಯ ಪಕ್ಷದ ಮೇಲೆ ಬ್ಲೇಮ್ ಮಾಡಿ ಮಾಡೋದು ಇಲ್ಲ. ಈ ಎಲ್ಲ ಪಾಪದ ಕೆಲಸ ನಾವೆಲ್ಲರೂ ಕೂಡ ಭಾಗಿಗಳಾಗಿ ಮೂವತ್ತು ನಲವತ್ತು ವರ್ಷ ಸಾರ್ವಜನಿಕ ಜೀವನದಲ್ಲಿ ಕೆಲಸ ಮಾಡಿದಂಥ ಜನ ಈ ಜಿಲ್ಲೆಯ ಯುವಕರಿಗೆ ಯಾವ ಕೈಯಲ್ಲಿ ಉದ್ಯೋಗವನ್ನು ಕೊಡಬೇಕಿತ್ತು, ಆ ಉದ್ಯೋಗವನ್ನು ಕೊಡ್ತಂತ ರೀತಿಯಲ್ಲಿ ನಾವು ಸಫಲರಾಗಲಿಲ್ಲ, ನಾವು ವಿಫಲರಾಗಿದ್ದೇವೆ. ಅನೇಕ ತಾಯಿಗಳು ತಮ್ಮ ಮಕ್ಕಳು ಉದ್ಯೋಗಕ್ಕಾಗಿ ನಮ್ಮ ಕಣ್ಣು ಮುಂದೆ ಬಂದು ಅಂಗಲಾಗ್ತಕ್ಕಂಥದ್ದನ್ನು ನೋಡ್ತೇವೆ. ರಾಮನಗರದಂತಹ ಪ್ರದೇಶದಲ್ಲಿ ಐವತ್ತು ಅರವತ್ತು ಎಕರೆ ಆಸ್ತಿಯನ್ನು ಕಳೆದುಕೊಂಡಿರ್ತಕ್ಕಂಥ ಜನ ಬೀದಿಯಲ್ಲಿ ಬಿದ್ದು ಭಿಕ್ಷಾಟನೆ ಹೋಗ್ತಕ್ಕಂಥ ಪರಿಸ್ಥಿತಿಯನ್ನ ದೇಶದ ಒಂದು ಡ್ಯಾಮ್ ನಿರ್ಮಾಣಕ್ಕಾಗಿ ತ್ಯಾಗ ಮಾಡುವಂತ ಬದುಕನ್ನು ಕಂಡಿದ್ದೇವೆ ನಾವು. ಹಾಗಾಗಿ ನನ್ನ ಅಪೇಕ್ಷೆ ಇಷ್ಟೇ, ಕನ್ನಡ ಜಿಲ್ಲೆಯಲ್ಲಿ ಹೇಗೆ ಗೋವಾದಲ್ಲಿ ನೇವಲ್ ಬೇಸ್ ಡೊಮೆಸ್ಟಿಕ್ಗೆ ಏರ್ಪೋರ್ಟ್ಗೆ ಅವಕಾಶ ಕೊಟ್ಟಿದೆಯೋ ಅದೇ ರೀತಿ ನಾವು ಕೂಡ ಡೊಮೆಸ್ಟಿಕ್ ಏರ್ಪೋರ್ಟ್ ಅನ್ನು ಕಟ್ತಾ ಇದ್ದೇವೆ. ಕೊನೆಯ ಹಂತಕ್ಕೆ ತಲುಪಿದ್ದೇವೆ. ಇನ್ನು ಮೂರ್ನಾಲ್ಕು ತಿಂಗಳಲ್ಲಿ ಶಿಲಾನ್ಯಾಸವನ್ನು ಮಾಡಿಸಬೇಕು ಅಂತಕ್ಕಂಥ ಸಿದ್ಧತೆಯಲ್ಲಿ ಇದ್ದೇವೆ. ಎರಡು ಬಾರಿ ಮೂರು ಬಾರಿ ತ್ಯಾಗ ಮಾಡಿರ್ತಕ್ಕಂಥವ್ರು ಕೂಡ ನಾನು ಈ ಮಾತನ್ನು ಪ್ರಸ್ತಾಪ ಮಾಡ್ತಕ್ಕಂಥ ಹಿನ್ನೆಲೆ.
ಮಾಜಿ ಶಾಸಕ ಸತೀಶ್ ಸೈಲ್ ಮಾತನಾಡಿ, ಹಾಲಕ್ಕಿಗಳನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಮುಖ್ಯಮಂತ್ರಿಗಳ ಭೇಟಿಗಾಗಿ ಶಿವರಾಂ ಹೆಬ್ಬಾರ್ ಮೂಲಕ ಸಮಯ ನಿಗದಿಯಾಗಿತ್ತು. ಸುಕ್ರಿಗೌಡ ನನಗೆ ಬಂದ ಪದ್ಮಶ್ರೀ ಗೌರವವನ್ನ ನಮ್ಮ ಜನಾಂಗವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸದಿದ್ರೆ ಮರಳಿಸುತ್ತೇನೆ ಎಂದು ಹೇಳಿರೋದ್ರಿಂದ ಹಾಲಕ್ಕಿಗಳ ಸ್ಥಿತಿಗತಿಗಳ ಕುರಿತು ಮನವರಿಕೆ ಮಾಡಿ ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯ ಮತ್ತು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಭೇಟಿ ಇತ್ತು. ಆದರೆ ಸುಕ್ರಿಗೌಡರು ಅಷ್ಟು ದೂರ ಹೋಗುವುದು ಅವರ ಆರೋಗ್ಯ ದೃಷ್ಟಿಯಿಂದ ಸರಿಯಲ್ಲ ಎಂದು ಶಿವರಾಂ ಹೆಬ್ಬಾರ್ ಮೂಲಕ ಮನವಿ ಅರ್ಪಿಸಲಾಗುವುದು ಎಂದು ಮಾಜಿ ಶಾಸಕ ಸತೀಶ್ ಸೈಲ್ ಹೇಳಿದರು.
ಹೆಬ್ಬಾರ್ ಸರ್ ಹೇಳಿದ್ದಾರೆ ಏನಂತ ಹೇಳಿದ್ರೆ, ಇದು ಈಗಿಂದಲ್ಲ, ಇದು ಸುಮಾರು ಮೂವತ್ತು ವರ್ಷದಿಂದ ನಮಗೆ ಕಾಣ್ತದೆ. ಇದು ದೊಡ್ಡ ಒಂದು ಈ ಭಾಗದಲ್ಲಿ ನಮ್ಮ ಕೋಸ್ಟಲ್ ಭಾಗ, ಜಾಲಪ್ ಸರ್ ಮಾತಾಡ್ತಾ ಇದ್ರು, ಇಷ್ಟೆಲ್ಲ ಕೋಸ್ಟಲ್ ಇದ್ದು ನಾವು ಪ್ರವಾಸೋದ್ಯಮದಲ್ಲಿ ಯಾಕೆ ಕೆಳಗಿದ್ದೇವೆ, ಕೇರಳದಲ್ಲಿ ಎಷ್ಟೋ ಅಪರ್ಚುನಿಟೀಸ್ ಇದ್ದಾವೆ ಮತ್ತೆ ಗೋವಾದಲ್ಲಿ ಅಪರ್ಚುನಿಟೀಸ್ ಇದ್ದಾವೆ ಅಂತ ಹೇಳ್ಕೊಂಡು. ಯಾಕಂತ ಹೇಳಿದ್ರೆ ನಮ್ಮ ಈ ಒಂದು ಕರಾವಳಿ ಭಾಗದ ಏನು ಸಮುದ್ರದ ತೀರ ಉಂಟಲ್ಲ, ಗೋವಾ ಮತ್ತೆ ಕೇರಳಕ್ಕೆ ಹೋಲಿಸಿದ್ರೆ ಏನೂ ಅಲ್ಲ. Kerala is back water. ಹಾಗೆ ನೋಡ್ಲಿಕ್ಕೆ ಹೋದ್ರೆ ನಮ್ಮ ಹತ್ರ ಎಷ್ಟೋ ಬ್ಯಾಕ್ ವಾಟರ್ ಇದ್ದಾವೆ. ಕಾಳಿ ಬ್ರೇಕ್ ಬ್ಯಾಕ್ ವಾಟರ್ ಇದೆ, ಶರಾವತಿ ಬ್ಯಾಕ್ ವಾಟರ್ ಇದೆ. ಆದ್ರೆ ಇಲ್ಲಿ ಆ ಬರುವಂತ ಇಂಡಸ್ಟ್ರಿಗಳೇ ಇಲ್ಲ. ಬಹಳಷ್ಟು ಆ ಇಂಡಸ್ಟ್ರೀಸ್ ಇದ್ರೆ ಮಾತ್ರ ಈ ಔದ್ಯೋಗೀಕರಣ ಏನಾಗ್ತದೆ, ಸಾಲ್ವ್ ಆಗ್ತದೆ. ಮತ್ತೆ ಎಷ್ಟೋ ಜನರಿಗೆ ಮನೆಯ ಒಂದು ಮನೆ ನಡೆಸಲಿಕ್ಕೆ ಅಥವಾ ನಾವು ಏನು ಹೇಳ್ತೇವೆ ಎಂಪ್ಲಾಯ್ಮೆಂಟ್ ಇದ್ದಿದ್ರೆ ಬಹಳ ಕಷ್ಟ ಆಗ್ತದೆ. ಮತ್ತೆ ಇದು ನಮಗೆ ಯಾವಾಗ ಇದು ಮೇಲ್ ಬರ್ತದೆ ನನಗಂತೂ, ಯಾಕಂತ ಹೇಳಿದ್ರೆ ನಾನು ಹೆಬ್ಬಾರ್ ಅವರು ಸ್ವಲ್ಪ ಈಗ ಒಂದು ಇಂಡಸ್ಟ್ರಿ ಮಾಡ್ತಾ ಇದ್ದಾರೆ, ಅದು ಒಂದು ಒಳ್ಳೆಯ ಸಂಗತಿ. ಇವತ್ತು ಅವರು ಶುಗರ್ ಪ್ಲಾಂಟ್ ಅನ್ನು ಮಾಡ್ತಾ ಇದ್ದಾರೆ. ಅದೇ ಪ್ರಕಾರ ಅವರು ಸ್ವಲ್ಪ ಕಾರವಾರದಲ್ಲೂ ಒಂದು ಏನಾದರೂ ಮನ್ಸು ಮಾಡಿದ್ರೆ ನಮ್ದು ಎಷ್ಟೋ ಜನರಿಗೆ ಒಂದು ಒಳ್ಳೆಯ ಚಾನ್ಸ್ ಇರ್ತದೆ ಅಂತ ನಾನು ತಿಳ್ಕೊಂಡಿದ್ದೇನೆ.
ಅಧ್ಯಕ್ಷತೆ ವಹಿಸಿದ್ದ ಸಾಗರ ಶಾಸಕ ಹಾಗೂ ಎಂಎಸ್ಐಎಲ್ ಅಧ್ಯಕ್ಷ ಹರತಾಳು ಹಾಲಪ್ಪ ಮಾತನಾಡಿ, ಕೋವಿಡ್ ಕಾರಣದಿಂದ ನಗರದಲ್ಲಿ ಉದ್ಯೋಗ ಮಾಡುತ್ತಿರುವ ಅನೇಕ ಯುವಕರು ಊರಿಗೆ ಮರಳಿ ಸ್ವಯಂ ಉದ್ಯೋಗ ಕೈಗೊಳ್ಳುವ ಅನಿವಾರ್ಯತೆ ಉಂಟಾಗಿದೆ ಎಂದರು.
ಹಳ್ಳಿಗಳಲ್ಲೂ ಕೆಲಸ ಮಾಡಿದ್ದಾರೆ ಬೇರೆ ಬೇರೆ. ನಮ್ಮ ಕಡೆ ಎಲ್ಲ ನಮ್ಮ ಕಡೆ ಅವ್ರ ಕೇರಿ ಬೇಡ, ಇವ್ರ ಕೇರಿ ಬೇಡ, ಇವ್ರ ಓಟ್ ಎಷ್ಟು ಬಂದಿದೆ ಅಷ್ಟು ಬಂದಿದೆ ನೋಡೇ ಇಲ್ಲ ಇವರು. ಇವ್ರ ಹಿಂದೆ ಶೈಲ್ ಜೊತೆ ಗೆದ್ದಾಗೆಲ್ಲ ಅವ್ರು ಹೇಳಿದ್ರು, ಒಂದು ಬಹಿರಂಗ ಸಭೆಯಲ್ಲೇ ಹೇಳಿದ್ರು, ಹವ್ಯಕರ ಸಭೆಯಲ್ಲೇ ಹೇಳಿದ್ರು, ಜಾತಿ ಸಮಾವೇಶದಲ್ಲಿ ನಂಗೆ ಒಂದೇ ಸಾವಿರ ಓಟ್ ಬಂದಿದೆ ಅಂತ. ನಂಗೆ ನಮ್ಮ ಜನಾಂಗದ ಬಂದಿದ್ದು ಒಂದ್ ಸಾವಿರ ಓಟು, ಇತರರೆಲ್ಲ ನಂಗೆ ಸಹಾಯ ಮಾಡಿದ್ದಾರೆ ಅಂತ. ಹೌದು, ಈಗ ಹೇಳಿದ್ದಾರೆ, ಮುಂದೆ ನೋಡೋಣ ಇವ್ರು ಏನು ಮಾಡಿದಾರೆ ಅವ್ರ ಕ್ಷೇತ್ರದಾಗ ಅಂತ. ನಂಗೆ ಹೋಗ್ಲಿಕ್ಕೆ ಒಂದು ಆರು ತಿಂಗಳು ಅಲ್ಲಿ ಒಂದು ಹತ್ತು ದಿನ ಅಲ್ಲಿ ಚುನಾವಣೆಗೆ ಹಾಕಿದ್ರು. ಹೋಗಿ ನೋಡಿದ್ರೆ ಎಲ್ಲ ಹಿಂದುಳಿದವ್ರ ಮನೆ ಮತ್ತೊಂದು ಮುಗ್ದೊಂದು ಎಲ್ಲ ರಸ್ತೆಗಳನ್ನ ಮಾಡಿದ್ದಾರೆ. ಹೋಗಿ ನೋಡ್ಕೆ ಬನ್ನಿ. ನನಗೆ ಬನವಾಸಿ ಹೋಗ್ಲಿಕ್ಕೆ ಹಾಕಿದ್ರು, ನೋಡಿದ್ದೇನೆ. ಹೀಗೆ ಎಲ್ಲ ಜಾತಿಯವರು ತಗೊಂಡು ಹೋಗ್ತಾರೆ. ಈಗ ಮತ್ತೆ ಅವ್ರ ಜಾತಿಯವರು ಸೇರ್ಕೊಂಡಿದ್ದಾರೆ. ನಮ್ಗೆ ಹೆಚ್ಚು ಬೆಂಬಲಿಗರು ಆ ಪಾರ್ಟಿಗೆ ಇದ್ದಾರೆ ಶೈಲ್ ಅವರೇ. ಹಾಗೆ ಇನ್ನೂ ಒಂದಿಷ್ಟು ಅವ್ರಿಗೆ ಶಕ್ತಿ ಬಂದಿದೆ, ಇನ್ನೂ ಹೆಚ್ಚಿನ ಅಧಿಕಾರ ಬರಲಿ ಅಂತ ಹೇಳಿ ಬಂದಾಗ ಪ್ರವಾಸೋದ್ಯಮದಾಗೆ ಮಾಡಬೇಕು. ಕೇರಳದಲ್ಲಿ ಇಂಪ್ರೂವ್ ಆಗಿದೆ, ಗೋವಾದಲ್ಲಿ ಇದೆ. ನಾವು ಮಾತಾಡಿದ್ರೆ ಗೋವಾಕ್ಕೆ ಹೋಗೋಣ ಅಂತೀವಿ, ಇಲ್ಲೇ ನಮ್ಮೂರಿಗೆ ಹೋಗೋಣ ಅಂತ ಅನ್ಸಲ್ಲ. ಯಾಕೆಂದ್ರೆ ನಮ್ಮಲ್ಲಿ ಮಡಿವಂತಿಕೆ ಜಾಸ್ತಿ ಆಗೋಗಿದೆ. ಮಡಿವಂತಿಕೆ ಜಾಸ್ತಿ ಆಗಿ ನಮ್ಗೆ ಹಂಗ್ ಮಾಡಬಾರ್ದು. ಪರಿಸರವಾದಿಗಳು, ನಿಜವಾದ ವಾದಿಗಳು, ಪರಿಸರ ಪ್ರಿಯರು, ನಿಜವಾದ ಪ್ರಿಯರು, ಪರಿಸರ ವ್ಯಾಧಿಗಳಿದ್ದಾರೆ ಕೆಲವರು. ಅವ್ರು ಏನು ಮಾಡೋಕ್ಕೂ ಕುಲ ಕೂಡಕ್ ಬಿಡಲ್ಲ, ಉದ್ಧಾರ ಆಗ್ಬಿಡೋದಿಲ್ಲ. ನೀವು ಏನಾರ ಮಾಡ್ತೀವಿ ಅಂತ ಹೊರಡ್ರೆ ಪರಿಸರ ಪರಿಸರ ಅಂತ ಒಂದಿಷ್ಟು ಜನ ಹೊರಡುತ್ತಾರೆ.
ಶಾಸಕ ಹಾಗೂ ಎಂಎಸ್ಐಎಲ್ ಅಧ್ಯಕ್ಷ, ಪುರಸಭೆ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ ಮಾತನಾಡಿದರು. ವೈದ್ಯ ಡಾಕ್ಟರ್ ನಾಗರಾಜ್ ನಾಯ್ಕ್, ಎಸ್ಎಚ್ ನಾಯ್ಕ್, ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷ ಅರುಣ್ ನಾಡಕರ್ಣಿ, ಅಲಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ದೀಪಾ ನಾಯ್ಕ್, ಬಿಜೆಪಿ ಪ್ರಮುಖ ರಾಜೇಂದ್ರ ನಾಯ್ಕ್, ಅರ್ಬನ್ ಬ್ಯಾಂಕ್ ಅಧ್ಯಕ್ಷ ಭಾಸ್ಕರ್ ನಾರ್ವೇಕರ್, ಜಿಲ್ಲಾ ಕೈಗಾರಿಕಾ ಕೇಂದ್ರದ ಜಯಂತ್ ಎಚ್ಡಿ, ನೀರಿನ ಘಟಕದ ಉದ್ದಿಮೆದಾರ ಯುವಕರುಗಳಾದ ಸಚಿನ್ ಎಂ ನಾಯ್ಕ್, ವಿನಾಯಕ್ ನಾಯ್ಕ್, ಲೋಕೇಶ್ ಕಾಂಜನ್, ಸೂರಜ್ ನಾಯ್ಕ್, ಪತ್ರಕರ್ತ ನಾಗರಾಜ್ ಜಾಂಬಳೇಕರ್, ಯೋಗೇಶ್ ನಾಯ್ಕ್ ಉಪಸ್ಥಿತರಿದ್ದರು.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.